పోతా పోతా ఉన్నారా? సాయంకాలం అవుతారు అగ్రహారం.
ಕೋಲಾರ ತಾಲೂಕು ಸುಗಟೂರು ಹೋಬಳಿಯ ಎಸ್ ಅಗ್ರಹಾರ ಮತ್ತು ಮಟ್ನಳ್ಳಿ ಗ್ರಾಮದ ಸೇರಿರುವಂಥ ಸರ್ವೆ ನಂಬರ್ ಅರವತ್ತರಲ್ಲಿ ಮತ್ತು ಅರವತ್ತು ಎರಡು ಸಬ್ ಎರಡರಲ್ಲಿ ಗಣಿಗಾರಿಕೆ ಬೆಂಗಳೂರು ಖಾಸಗಿ ವ್ಯಕ್ತಿಗಳಿಗೆ ಅನುಮತಿ ಕೊಟ್ಟಿರುವಂಥ ಇಲ್ಲಿನ ಕಾ ಏನು ಗಣಿ ಇಲಾಖೆಯವರ ಒಂದು ಮೇಲ್ನೋಟಕ್ಕೆ ಸಾಬೀತವಾಗಿದೆ. ಆದ್ದರಿಂದ ಏನು ಎಸ್ ಅಗ್ರಹಾರ ಮತ್ತು ಮಟ್ನಳ್ಳಿ ಸುತ್ತಮುತ್ತಲ ಅಂಕತಟ್ಟಿ ಈ ಗ್ರಾಮಸ್ಥರು ಈಗಾಗಲೇ ಏನು ಗಣಿ ಇಲಾಖೆಯ ಅನುಮತಿ ಕೊಟ್ಟಿರುವಂಥ ಖಾಸಗಿ ವ್ಯಕ್ತಿಗಳನ್ನು ರದ್ದು ಮಾಡಬೇಕೆಂದು ಮಾನ್ಯ ಗ್ರಾಮ ಪಂಚಾಯತಿಯಿಂದ ತಹಸೀಲ್ದಾರರು, ಎ ಸಿ ಮತ್ತು ಡಿ ಸಿ ಅವರಿಗೆ ಅರ್ಜಿ ಕೊಟ್ಟಿದ್ದಾರೆ. ಯಾವುದಕ್ಕೂ ಇದು ಜಗ್ಗದೇ ಇದ್ದಾಗ ಇವತ್ತೇನು ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಕೋಲಾರ ಚಿಂತಾಮಣಿ ರಾಷ್ಟ್ರೀಯ ಹೆದ್ದಾರಿ ಬಳಿ ಚಿತ್ನಳ್ಳಿ ಬಸ್ಸು ನಿಲ್ದಾಣದಲ್ಲಿ ರಸ್ತೆ ಧರಣಿ ಮಾಡಲಾಯಿತು. ರಸ್ತೆ ಧರಣಿ ಮಾಡುವಾಗ ಸ್ಥಳಕ್ಕೆ ಬಂದಂಥ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣಾ ಸಿಬ್ಬಂದಿಗಳು ಹಾಗೂ ಗಣಿ ಇಲಾಖೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಮಾಡುವಂತೆ ಇವತ್ತು ಎಸ್ ಅಗ್ರಹಾರದ ಏನು ಅನುಮತಿ ಕೊಟ್ಟಿರುವಂಥ ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಸ್ಥಳದಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇದೆ ಮತ್ತು ಸುಮಾರು ನೂರು ಮೀಟರ್ಕ್ಕಿಂತ ಕೆರೆ ಬಂಡೆಗೆ ಹೊಂದಿಕೊಂಡಿರುವಂಥ ಕೆರೆ ಇದ್ದು ಇಲ್ಲಿ ಸುಮಾರು ಸಾವಿರಾರು ಜನ ರೈತರ ಕೃಷಿ ಅವಲಂಬಗಳನ್ನು ಜೀವನ ಮಾಡುತ್ತಿರುವಂಥ ಇಂದು ಖಾಸಗಿ ವ್ಯಕ್ತಿಗಳಿಗೆ ಗಣಿ ಇಲಾಖೆಯವರು ಅನುಮತಿ ಜಲ್ಲಿ ಕ್ಲಸ್ಟರ್ ನಡೆಸೋದಕ್ಕೆ ಅನುಮತಿ ಕೊಟ್ಟಿರೋದಕ್ಕೆ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ವಿರೋಧವಾಗಿ ವ್ಯಕ್ತಪಡಿಸಿದ್ದಾರೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಕೆಲವು ಪ್ರಭಾವಿಗಳು ಇಲ್ಲಿ ರೈತರ ಕೃಷಿ ಚಟುವಟಿಕೆಗಳಿಗೆ ಬಳಸ್ತಿರುವಂಥ ಪಕ್ಕದಲ್ಲಿರುವ ಸರ್ಕಾರಿ ಜಮೀನು ಗಣಿಗಾರಿಕೆ ಕೊಟ್ಟಿದ್ರೆ ನಾಳೆ ಮುಂದೆ ಅವರ ಮೇಲೆ ಪರಿಣಾಮ ಬೀರುವ, ಬೆಳೆಗಳ ಮೇಲೆ ಪರಿಣಾಮ ಬೀರುವ ಮತ್ತು ಅಕ್ಕಪಕ್ಕದ ದೇವಸ್ಥಾನ ಮನೆಗಳ ಮೇಲೆ ಅಪಾಯಕಾರಿ. ಆದ್ದರಿಂದ ಇವತ್ತು ಏನು ಸುತ್ತಮುತ್ತಲಿನ ಗ್ರಾಮಸ್ಥರು ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಳ್ಳಾಯಿತು. ಇದನ್ನು ತಕ್ಷಣ ಮಾನ್ಯ ಗಣಿ ಇಲಾಖೆಯ ಅಧಿಕಾರಿಗಳ ಮತ್ತು ಜಿಲ್ಲಾಧಿಕಾರಿಗಳು ಈ ಒಂದು ಬಡ ಪಾಯಿ ರೈತರ ಗ್ರಾಮಗಳಿಗೆ ರದ್ದು ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.
ಕೋಲಾರ ತಾಲೂಕು ಸುಗಟೂರು ಹೋಬಳಿ ಮಟ್ನಳ್ಳಿ ಹಾಗೂ ಎಸ್ ಅಗ್ರಹಾರ ಗ್ರಾಮಗಳ ಸರ್ವೆ ನಂಬರು ಅರವತ್ತು ಹಾಗೂ ಐವತ್ತೆರಡು ಸರ್ವೆ ನಂಬರಲ್ಲಿ ಗಣಿಗಾರಿಕೆಗೆ ಅರ್ಜಿಗಳು ಹಾಕ್ಕೊಂಡಿರ್ತಾರೆ. ಅದನ್ನ ಅಧಿಕಾರಿಗಳು ಮೂವ್ ಮಾಡಿ ಪರಿಶೀಲನೆ ಮಾಡೋಕ್ಕೆ ಬಂದಿದ್ರು. ನಾವು ಈಗಾಗಲೇ ಚಿಟ್ಟಳ್ಳಿ ಗ್ರಾಮದ ಹತ್ರ ರಸ್ತೆ ತಡೆ ಮಾಡಿದ್ರಿಂದ ಎಲ್ಲ ಅಧಿಕಾರಿಗಳು ಬಂದು, ಪರಿಸರ ಮಾಲಿನ್ಯದವರು, ಪೊಲೀಸ್ ಇಲಾಖೆಯವರು ಹಾಗೂ ಡಿ ಡಿ ಅವರು, ಗಣಿಗಾರಿಕೆ ಡಿ ಡಿ ಅವರು ಬಂದಿದ್ದಾರೆ. ಇದನ್ನು ತಡೆ ಹಿಡಿಬೇಕು ಅಂತೇಳಿ ನಾವು ಅವ್ರ ಹತ್ರ ಮನವಿ ಮಾಡಿದ್ದೇವೆ. ಕೆರೆ ಪಕ್ಕದಲ್ಲೇ ಇದೆ ಹಾಗೂ ನಮ್ಮ ದೇವಸ್ಥಾನಗಳು ಎರಡಿದ್ದಾವೆ, ಮನೆಗಳು ಒಂದು ಇಪ್ಪತ್ತು ಮನೆ ಮನೆ ಇದ್ದಾವೆ. ಪಕ್ಕದಲ್ಲಿ ಕೆರೆ ಕೆರೆನೇ ಇದೆ ಹಾಗೂ ದೇವಸ್ಥಾನ ವರ್ಷಕ್ಕೆ ಮೂರು ಸಾರಿ ಕಾರ್ಯಕ್ರಮಗಳು ನಡೀತಾ ಇದೆ. ಒಂದು ಸುಮಾರು ಮೂರು ಮೂರು ಸಾವಿರ ಜನ ಸೇರ್ತಾರೆ. ತಿಂಗಳು ತಿಂಗಳು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಪರಿಸರ ಮಾಲಿನ್ಯಕ್ಕೆ ತೊಂದರೆ ಆಗ್ತದೆ. ಅದರಿಂದ ಇದನ್ನು ತಡೆ ಹಿಡಿಬೇಕು ಅಂತೇಳಿ ನಾವು ಎಲ್ಲ ಕಡೆಯೂ ಮನವಿ ಮಾಡ್ತಾ ಇದ್ದೀವಿ. ಈಗ ಅಧಿಕಾರಿಗಳು ಬಂದಿದ್ದಾರೆ, ಇದ್ರ ಬಗ್ಗೆ ಮೂವ್ ಮಾಡೋದಿಲ್ಲ, ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದನ್ನು ರಸ್ತೆ ತಡೆ ನಿಲ್ಲಿಸಿ ಎಲ್ಲ ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಸರ್ಕಾರ ಗಮನಕ್ಕೂ ತರ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಅದರಿಂದ ನಾವು ರಸ್ತೆ ತಡೆ ನಿಲ್ಲಿಸಿ ಎಲ್ಲ ಸ್ಥಳ ಪರಿಶೀಲನೆ ಮಾಡಿಸ್ತಾ ಇದ್ದೀವಿ. ಇದನ್ನು ತಡೆ ಹಿಡಿಬೇಕು ಅಂತ ಎಲ್ಲ ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡ್ತಾ ಇದ್ದೀವಿ. ಹಾಗೂ ಗ್ರಾಮಸ್ಥರೆಲ್ಲ ಸುಮಾರು ಜನ ಒಂದು ಇನ್ನೂರು ಮುನ್ನೂರು ಜನ ಸೇರಿ ರಸ್ತೆ ತಡೆ ಮಾಡೋದನ್ನ ಎಲ್ಲ ಮನವಿ ಮಾಡಿ ಅವರು ನಿಲ್ಲಿಸಿ ನಾವು ಸ್ಟಾಪ್ ಮಾಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಅದರಿಂದ ಇದನ್ನು ಮುಂದುವರಿಸಬಾರ್ದು ಅಂತ ನಾವು ತಮ್ಮಲ್ಲಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ ಎಲ್ಲ ಮನವಿ ಮಾಡ್ತಾ ಇದ್ದೀವಿ. ಇದನ್ನ ಸ್ಟಾಪ್ ಮಾಡಬೇಕು ಅಂತ ನಾವು ಕೋರ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ತಮ್ಮ ಹೆಸರು ಸೊನ್ನೇಗೌಡ ಅಂತ, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷ.